ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyasa vibes ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಮತ್ತು ಇನ್ನು ದಸರಾ ಬಂತ್ರಿ. ದಸರಾದೊಳಗೆ ಯಾವ ಪೂಜೆ ಮಾಡಬೇಕು ಅಂತ ಕೇಳಿದ್ರಿ. ಅದರ ಪೂಜೆಗಳ ಬಗ್ಗೆ, ಬೇರೆ ಬೇರೆ ಪೂಜೆಗಳ ಬಗ್ಗೆ ನನಗೆ ಅವೆಲ್ಲ ಅಷ್ಟೊಂದು ನನಗೆ ಗೊತ್ತಿಲ್ಲ. ಬಟ್ ನಾನು ಮಾಡುವ ಸಕ್ಸಸ್ಫುಲ್ ಆದ ಅಂಥ ಪೂಜೆಗಳನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ನಾನು ನೋಡ್ರಿ, ದಸರಾದೊಳಗೆ ವೆಂಕಟರಮಣ ಪದ್ಮಾವತಿ ಫೋಟೋ ಅಂತೂ ಎಲ್ಲರ ಮನೆಯೊಳಗೂ ಇರ್ತದೆ, ಅದೇ ಪೂಜೆ ಮಾಡ್ತೀನಿ. ಮತ್ತು ಇನ್ನೊಂದು ಲಕ್ಷ್ಮೀನಾರಾಯಣರ ಪೂಜೆ, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮತ್ತು ಇದು ವೆಂಕಟರಮಣ ಪದ್ಮಾವತಿ ಪೂಜಾ, ಇದನ್ನು ಪೂಜೆ ಮಾಡೋದ್ರಿಂದ ನನಗೆ ಭಾಳ ಸಕ್ಸಸ್ ಆಗೈತೆ. ಮತ್ತು ಇದನ್ನು ಪೂಜೆ ಮಾಡ್ಲಿಕ್ಕೆ ನಾ ಏನಿಲ್ಲ ಅಂದರೂ 10-11 ವರ್ಷಗಳೇ ಆಯ್ತು ರೀ. 11, ಈ ಮನೆಗೆ ಬಂದೆ 11 ವರ್ಷ, ಮೊದಲು 13 ವರ್ಷಗಳ ಆತ್ರಿ. ಇದನ್ನು ನನ್ನ ಫ್ರೆಂಡ್ ಒಬ್ರು ಹೇಳಿದ್ರು ನಂಗೆ, ಅದನ್ನು ಮಾಡಿ ತೋರಿಸ್ಲಿಕತ್ತೀನಿ ರೀ. ಮತ್ತು ಇದನ್ನೇನದ ದಸರಾ ಮೊದಲನೇ ದಿವಸದಿಂದ ಅಪ್ ಟು ದಸರಾದವರೆಗೂ ಮಾಡೋದ್ರಿ. ಇದಕ್ಕೆ ಏನೇನು ಸಾಮಗ್ರಿ ಇಟ್ಕೋಬೇಕು ರೆಡಿ ಅಂತಂದ್ರೆ, ಮೇನ ಗೆಜ್ಜೆ ವಸ್ತ್ರ ರೀ. ಗೆಜ್ಜೆ ವಸ್ತ್ರ ಮತ್ತು ಕಲ್ಸಕ್ರಿ, ಮನುಕ ಅಂದ್ರೆ ಒಣ ದ್ರಾಕ್ಷಿ, ಗೋಡಂಬಿ, ಇವು ಇಷ್ಟು ನಾ ತಂದು ಮೊದಲೇ ಒಂದು ಡಬ್ಬಿ ಒಳಗೆ ಹಾಕಿ ಇಟ್ಕೊಂಡು ಬಿಡ್ತೀನಿ ರೀ. ಇವು ಏನದ ನೈವೇದ್ಯಕ್ಕೆ ದಿನನಿತ್ಯ 3 ಬಟ್ಟಿಲೆ 3 ಅಷ್ಟು ಹಾಕಿ ನೈವೇದ್ಯ ತೋರಿಸೋದು ನಾನು ಇಟ್ಕೊಂಡೀನಿ. ಮತ್ತು ಗೆಜ್ಜೆ ವಸ್ತ್ರ ಏನದಲ್ಲ, 20 ಪ್ಲಸ್ 2 ಅಂದರೆ 22, 2 ಕುಬುಸ ಬರ್ತಾವ, 20 ಏರ್ಸಿದ್ರೂ ನಡೀತದ. ಇಲ್ಲ 18 ಪ್ಲಸ್ 2, ಎರಡರೊಳಗೆ ಯಾವುದಾದ್ರೂ ಮಾಡ್ಬೋದು ರೀ. ಅದಕ್ಕಿಂತ ಮುಂಚೆ ನಾವು ಎಲ್ಲಿ ಪೂಜೆ ಮಾಡ್ತೀವಿ ಮತ್ತು ಒಂದು ದಿವಸ ಇವತ್ತು ನಾವು ಸ್ಟಾರ್ಟ್ ಮಾಡ್ತೀವಲ್ರಿ, ನಾಳೆ ಆ ಪೂಜೆ ತೆಗಿಯೋಂಗಿಲ್ಲ. 10 ಡೇಸ್ ಕಂಟಿನ್ಯೂಸ್ ಆಗಿ ಮಾಡುವಂಥ ಪೂಜೆ ಇದು. ಒಂದು ಜಾಗದೊಳಗೆ, ಎತ್ತಿ ಇಡ್ಲಾರ್ದಂಥ ಜಾಗದೊಳಗೆ, ಅಂದ್ರೆ ದೇವ್ರ ಮನೆ ಮುಂದೆ ಆಗಲಿ, ನಮ್ಮಲ್ಲಿ ಪ್ಲೇಸ್ ಅದ ನೋಡಿರಲ್ಲ ನೀವು, ಅಂತಲ್ಲಿ ಮಾಡ್ತೀನಿ. ಅಲ್ಲಿ ಏನದ ನೀವು ಯಾವುದೋ ರಂಗೋಲಿ ಹಾಕೋಬೋದು. ನಾನೇನದ ವೆಂಕಟರಮಣನ ನಾಮ ಮತ್ತು ಶಂಖ ಚಕ್ರ ಹಾಕ್ಕೊಳಿಕತ್ತೀನಿ ರೀ. ಇಷ್ಟು ಹಾಕ್ಕೊಂಡು ಪದ್ಮಾವತಿ ವೆಂಕಪ್ಪನ ಫೋಟೋ ಇಡಬೇಕು. ಇಟ್ಟು ಮೊದಲಿಗೆ ಗಣಪತಿ ಪೂಜೆ ಮಾಡಿ ಸಂಕಲ್ಪ ಮಾಡ್ಕೋಬೇಕ್ರಿ. ನಾ ಸಂಕಲ್ಪ ಮಂತ್ರ ನನ್ನ ಹತ್ರ ಒಂದೇ ಇರೋದು, ಬೇರೆ ಬೇರೆ ಸ್ತೋತ್ರಗಳನ್ನು ಹಾಕಂಗಿಲ್ಲ. ನಾನು ಯಾವಾಗಲೂ ಅದನ್ನು ಮಾಡೋದ್ರಿ. ಅಂದ್ರೆ ಸಂಕಲ್ಪ ಅಂದ್ರೇನು, ದೇಶ ಕಾಲ ಉಚ್ಚಾರಣೆ ಮಾಡಿ ಕುಲದೇವರು ಗಣಪತಿಗೆ ಬೇಡ್ಕೊಂಡು ನಾನು ಹಿಡಿದ ಈ ಪೂಜೆ ಸಕ್ಸಸ್ಫುಲ್ ಆಗಿ ಆಗಲಿ ಅಂತ ತಿಳ್ಕೊಂಡು ಮಾಡುವಂಥ ಪೂಜೆ ನೋಡ್ರಿ. ಅದಕ್ಕೆ ನಾನು ಅದನ್ನೇ ಮಾಡೋದು. ನಿಮ್ಗೆ ಸಾಕಷ್ಟು ಸರಿ ನಾನು ಹಾಕಿನಿ, ಆದರೂ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕ್ರಿ ಅಂತ ಏನಾದರೂ ಕಮೆಂಟ್ ಬಂದ್ರೆ ಹಾಕ್ತೀನಿ, ಇಲ್ಲ ಅಂದ್ರೆ ಮೊದಲಿಗೆ ಹಾಕಿದ್ದದ ಅದನ್ನು ಫಾಲೋ ಮಾಡಿರಿ.
ಇಷ್ಟದ ರೀ. ಮತ್ತು ಇದಕ್ಕೆ ಯಾವ ಸ್ತೋತ್ರವನ್ನು ಹೇಳಬೇಕು? ನಾ ಆ್ಯಕ್ಚುಲಿ ಹೇಳಬೇಕಂತ ಇತ್ತು ರೀ, ಅಂದ್ರೆ ನಾನು ಅಂದು ತೋರಿಸ್ಬೇಕಂತಿತ್ತು. ಆದ್ರೆ ನಂದು ವಾಯ್ಸ್ ಏನದಲ್ಲ, ಧ್ವನಿ ಬಿದ್ದದ್ರಿ, 2 ದಿವಸ ಆಯಿತು. ಅದಕ್ಕೆ ಮತ್ತು ಪೂಜೆ ಅಂತೂ ಹೇಳಲೇಬೇಕು. ಅದಕ್ಕೇನದು ಧ್ವನಿ ಬಿದ್ದದ, ಆ ಹಾಡು ಏನು ತೋರ್ಸಂಗಿಲ್ಲ ನಾನು. ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕಿರ್ತೀನಿ ರೀ. ಭಾನುಕೋಟಿ ತೇಜ ಲಾವಣ್ಯ ಮೂರುತಿ ಶ್ರೀ ವೆಂಕಟೇಶನೇ ನಮೋ ನಮೋ ಶ್ರೀನಿವಾಸ ದಯಾನಿಧೆ. ಇದು ಸ್ತುತಿರತ್ನಮಾಲ. ಇದು ನಿನ್ನದ ಹರೇ ಶ್ರೀನಿವಾಸ ಬುಕ್ನ್ಯಾಗ ಅದ ರೀ. ಅದನ್ನು ನೀವು ನೋಡಿಕೊಂಡು ಹೇಳ್ಬೋದು. ಗೊತ್ತಿರಲಾರ್ದವ್ರು ಇದ್ದವ್ರಿಗೆ ಅದಕ್ಕೆ ನಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಹಾಕೋತೀನಿ, ಸ್ಕ್ರೀನ್ಶಾಟ್ ತಕ್ಕೋರಿ. ಫಸ್ಟಿಗೆ ಗಣಪತಿ ಪೂಜೆ ಮಾಡಿ ಕೊಬ್ಬರಿ ಬೆಲ್ಲ ನೈವೇದ್ಯ ಮಾಡಿ ಬೇಡ್ಕೋಬೇಕ್ರಿ. ಆಮೇಲೆ ಸಂಕಲ್ಪ ಮಾಡ್ಕೋಬೇಕು. ಸಂಕಲ್ಪ ಇಷ್ಟ ಆದಮೇಲೆ ಪದ್ಮಾವತಿ ವೆಂಕಟರಮಣಂದು ಪೂಜೆ ಮಾಡಬೇಕು. ಹೂವು ನೀವೇನು ಅಲಂಕಾರ ಮಾಡ್ತೀರೋ ಮಾಡಿರಿ, ನಾನು ತೋರಿಸ್ಲಿಕತ್ತೀನಿ. ಆದ್ರೆ ಮೇನ್ ಅಂದ್ರೆ ನೈವೇದ್ಯ ಕಲ್ಸಕ್ರಿ, ಒಣ ದ್ರಾಕ್ಷಿ ಮತ್ತು ಗೋಡಂಬಿ ಇವು ನೈವೇದ್ಯಕ್ಕಿರಬೇಕು. ಹೂವು ಎಲ್ಲ ಏರಿಸ್ರಿ. ಮತ್ತು ಗೆಜ್ಜೆ ವಸ್ತ್ರ 18 ಪ್ಲಸ್ 2 ಅಥವಾ 20 ಪ್ಲಸ್ 2 ಏರಿಸೋದು. ನಾನಂತೂ ಇಷ್ಟು ಮಾಡ್ಕೋತ ಬಂದೀನಿ ರೀ. ನೀವು ಮಾಡ್ತಿದ್ರೆ ಮಾಡಿರಿ, ಒಳ್ಳೇದಾಗ್ತದೆ, ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತದೆ. ಅದು ಅಲ್ಲದೆ ಮನೆ ಒಳಗೆ ದುಡ್ಡಿಗೆ ಕಡಿಮೆ ಇರಂಗಿಲ್ಲ, ಇದೆಲ್ಲನೂ ಒಳ್ಳೇದೇ ಆಗ್ತದೆ ರೀ. ಅದಕ್ಕೆ ಮಾಡ್ತಿದ್ರೆ ಮಾಡಿರಿ. ಇಷ್ಟಾದಮೇಲೆ ನೈವೇದ್ಯ ಏನು ಅಂತ, ನೈವೇದ್ಯ ಅಂತೂ ಡೇ ಬೈ ಡೇ ಮಾಡೇ ಇರ್ತೀರಿ. ಆಮೇಲೆ ಲಾಸ್ಟ್ ಡೇ ಹೆಂಗೂ ದಸರಾನೇ ಇರ್ತದೆ, ಸ್ವೀಟ್ ಹೋಳ್ಗೆ ಕಡುಬು ಏನಾದರೂ ಮಾಡಿರ್ತೀರಿ. ಅದನ್ನು ಒಂದು ಎಲೆ ಏನದ ಕುಲದೇವರಿಗೆ ಬಡಿಸ್ತೀರಿ, ಇನ್ನೊಂದು ಎಲೆ ವೆಂಕಟರಮಣ ಪದ್ಮಾವತಿಗೆ ಬಡಿಸ್ಬೇಕ್ರಿ ಅವತ್ತು. ಇಷ್ಟದ ರೀ ಇದು ಪೂಜಾ. ಮತ್ತೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡಿರಿ, ನಾನು ಆನ್ಸರ್ ಮಾಡ್ತೀನಿ ರೀ. ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು. ಇನ್ನೊಂದು ರಿಕ್ವೆಸ್ಟು, ನೀವು ಬೇರೆ ವಿಡಿಯೋದಲ್ಲಿ ಇಂಥದೇ ಪೂಜೆ ಹೇಳಿದ್ರೆ ಅದನ್ನು ತಂದು ಇಲ್ಲಿ ಕಮೆಂಟ್ ಮಾಡಬೇಡ್ರಿ. ಯಾಕಂದ್ರೆ ನಾನೇನು ಮಾಡ್ತೀನೋ ಅದನ್ನು ಹೇಳೀನಿ, ನಿಮಗೆ ಯಾವ್ದು ಇಷ್ಟನೋ ಅದನ್ನು ಫಾಲೋ ಮಾಡಿರಿ.